ಸ್ವಾಮಿ ಕೊರಗಜ್ಜ, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆರೋಗ್ಯ, ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ನೆರವೇರಲಿ, ನಿಮ್ಮ ಕನಸು ನನಸಾಗಲಿ, ನಿಮ್ಮ ಜೀವನದಲ್ಲಿರುವಂತಹ ಸಮಸ್ಯೆಗಳು ದೂರ ಆಗಲಿ, ನಿಮ್ಮ ಜೀವನ ಸುಖಕರವಾಗಿರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ ಕೊರಗಜ್ಜ ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸುತ್ತೇನೆ. ಇವತ್ತು ನಾವು ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ ಅಂತ ನೋಡುವ. ಅಂದರೆ ಇಲ್ಲಿ ಏನಾಗುತ್ತೆ ಅಂದರೆ, ಇವಾಗ ನೀವು ಮನಸ್ಸಲ್ಲಿ ಏನಾದರೂ ಒಂದು ಪ್ರಶ್ನೆ ಇರಬಹುದು, ಏನೇ ಒಂದು ಆಸೆ ಕೋರಿಕೆ ಇರಬಹುದು, ಅಥವಾ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು. ಸೊ ಅದು ಪರಿಹಾರ ಆಗುತ್ತಾ ಅಥವಾ ನಾನು ಅಂದ್ಕೊಂಡಿದ್ದು ಆಗುತ್ತಾ? ಸೊ ಬಿಸ್ನೆಸ್ ರಿಲೇಟೆಡ್ ಆಗಿರಬಹುದು, ನಿಮ್ಮ ಫ್ಯಾಮಿಲಿಯಲ್ಲಿರುವಂತಹ ಇಶ್ಯೂ ಇರಬಹುದು, ಅಥವಾ ಇನ್ಯಾವುದೇ ಸಮಸ್ಯೆ ಇರಬಹುದು, ಅಥವಾ ಇನ್ಯಾವುದೇ ಆಸೆ ಕೋರಿಕೆ ಇರ್ಬೋದು, ಎನಿಥಿಂಗ್ ಎನಿ ಒನ್, ಯಾರ ಬಗ್ಗೆನೂ ಆಗಿರ್ಬೋದು, ನಿಮ್ಮ ಬಗ್ಗೆನೂ ಆಗಿರ್ಬೋದು, ಯಾವುದರ ಬಗ್ಗೆನೂ ಆಗಿರ್ಬೋದು. ಸೊ ಕೆಲವರಿಗೆ ಗೌರ್ಮೆಂಟ್ ಜಾಬ್ಗೆ ಟ್ರೈ ಮಾಡ್ತಾ ಇರ್ತಾರೆ. ಸೊ ನಾನು ಕೋಚಿಂಗ್ ಸೇರಬೇಕಾ ಬೇಡವಾ, ಜಾಬ್ ಆಗುತ್ತಾ ಇಲ್ವಾ, ಸೊ ನನಗೆ ಬಿಸ್ನೆಸ್ ಇದು ಸೆಟ್ ಆಗುತ್ತಾ, ನೆಕ್ಸ್ಟ್ ಸ್ಟೆಪ್ಪು ನಾನೇನು ಮಾಡಬೇಕು ಅನ್ನೋದಿರ್ಬೋದು. ಸೊ ಈ ಥರ ನಿಮಗೆ ಯಾರಿಂದಾದರೂ ಕಾಲ್ ಬರಬೇಕಿರ್ಬೋದು ಅಥವಾ ಹಣ ಬರಬೇಕಾಗಿರ್ಬೋದು. ಸೊ ಯಾವುದೇ ಒಂದು ನೀವು ಅಂದ್ಕೊಂಡಿದ್ದು ಆಗುತ್ತಾ ಇಲ್ವಾ, ನಿಮಗೆ ಆ ದೈವ ದೇವರ ಅನುಗ್ರಹ ಏನು, ಅವ್ರು ಏನು ಹೇಳ್ತಾರೆ. ಸೊ ಇಲ್ಲಿ ಒಂದು ಡಿವೈನ್ ಮೆಸೇಜ್ ಇರುತ್ತೆ. ಅಂದರೆ ಇಲ್ಲಿ ನಿಮಗೆ ಒಂದು ಮಾರ್ಗದರ್ಶನ ಸಿಗುತ್ತೆ, ನೀವು ಅದು ಮಾಡಬೇಕಾ ಬೇಡವಾ, ಆಗುತ್ತಾ ಇಲ್ವಾ ಅನ್ನೋದು. ನಿಮಗೆ ನಾನು ಮಾಡುವಂತಹ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನೀವು ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇಲ್ಲಿ ನಾನು ನಿಮಗೆ ಎರಡು ಹೂಗಳನ್ನು ತೋರಿಸ್ತೇನೆ. ನೀವು ಪ್ರಾರ್ಥನೆಯನ್ನು ಮಾಡಬೇಕಾಗುತ್ತೆ. ನಿಮ್ಮ ಇಷ್ಟ ದೈವ ಇರ್ಬೋದು, ದೇವರಿರ್ಬೋದು, ಗುರುಗಳನ್ನು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ನೀವು ಇಲ್ಲಿ ಪ್ರಾರ್ಥನೆ ಮಾಡಿದ ನಂತರ ನಿಮ್ಮ ಸಮಸ್ಯೆ ಇರ್ಬೋದು, ಆಸೆ ಕೋರಿಕೆ ಇರ್ಬೋದು, ಅದನ್ನು ಹೇಳ್ಕೊಳ್ಳಿ. ಸೊ ಪ್ರಾರ್ಥನೆ ಮಾಡಿದ ನಂತರ ನಿಮಗೆ ಯಾವ ಒಂದು ಹೂವು ಆಕರ್ಷಣೆ ಆಗುತ್ತೆ ಆ ಒಂದು ಹೂವನ್ನು ನೀವು ಇಲ್ಲಿ ಆಯ್ಕೆ ಮಾಡ್ಕೊಳ್ಳಿ. ಎರಡು ಎರಡು ಪ್ರಶ್ನೆ ಉಂಟು ಅಂದರೆ ಇನ್ನೊಂದು ಉಳಿದ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಒಂದೇ ಪ್ರಶ್ನೆ ಅಂದರೆ ಒಂದೇ ಹೂವನ್ನು ಆಯ್ಕೆ ಮಾಡ್ಕೊಳ್ಳಿ. ಇಲ್ಲಿ ಯಾರೆಲ್ಲ ಮೊದಲನೇ ಹೂ ಅಂದರೆ ಕೆಂಪು ಬಣ್ಣದ ಹೂವನ್ನು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮಗೆ ಡಿವೈನ್ ಏಂಜಲ್ ಏನು ಆ ಸರ್ವಶಕ್ತನಾದ ಭಗವಂತ ನಿಮಗೆ ಏನು ಮಾರ್ಗದರ್ಶನವನ್ನು ನೀಡ್ತಾರೆ, ಅದು ಆಗುತ್ತಾ ಇಲ್ವಾ ಅಂತ ನೋಡುವ. ನೀವು ಕೂಡ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ಮನಸ್ಸಿನಲ್ಲಿ ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡಿಕೊಳ್ಳಿ.
ಇಲ್ಲಿ ಯಾರೆಲ್ಲ ಕೆಂಪು ಹೂವನ್ನು ಆಯ್ಕೆ ಮಾಡಿಕೊಂಡು ಮೊದಲನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ಸೊ ನಿಮಗೆ ಆನ್ಸರ್ ಬಂದುಬಿಟ್ಟು ಮೇ ಬಿ ಅಂದರೆ ಫಿಫ್ಟಿ ಫಿಫ್ಟಿ. ನೀವು ಅಂದ್ಕೊಂಡ್ರೆ ಇದು ಆಗುತ್ತೆ, ನೀವು ಅಂದ್ಕೊಂಡಿಲ್ಲ ಅಂದರೆ ಇದು ಆಗಲ್ಲ. ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆ ಕೇಳಿರ್ಬೋದು, ಜಾಬ್ ರಿಲೇಟೆಡ್ ಕೇಳಿರಬಹುದು ಅಥವಾ ಬಿಸ್ನೆಸ್ ರಿಲೇಟೆಡ್ ಕೇಳಿರಬಹುದು, ಅಥವಾ ಮನೆಯಲ್ಲಿ ಏನೋ ಒಂದು ಸಮಸ್ಯೆ ಉಂಟು, ಪ್ರಾಬ್ಲಮ್ ಉಂಟು, ಅದು ಸರಿಯಾಗುತ್ತಾ ಅಂತ ಕೇಳಿರಬಹುದು, ಅಥವಾ ನಮ್ಮ ಫ್ರೆಂಡ್ ಕಾಲ್ ಮಾಡ್ತಾ ಇಲ್ಲ, ನಮ್ಮ ಲವರ್ ದೂರ ಆಗಿದ್ದಾರೆ, ಹಸ್ಬೆಂಡ್ ಮನೆಗೆ ಬರ್ತಾ ಇಲ್ಲ, ಬರ್ತಾರಾ ಅನ್ನೋದು ಕೇಳಬಹುದು. ಸೊ ಇಲ್ಲಿ ಏನಂದರೆ ಮೇ ಬಿ ಅಂದರೆ ಸೊ ನೀವು ಅಂದ್ಕೊಂಡ್ರೆ ಇದು ಫಿಫ್ಟಿ ಫಿಫ್ಟಿ ಚಾನ್ಸ್. ಸೊ ನೀವಿಲ್ಲಿ ಸ್ವಲ್ಪ ವರ್ಕ್ ಮಾಡಬೇಕಾಗುತ್ತೆ, ಬಿಸ್ನೆಸ್ ಬೆಳಿಬೇಕು, ಉತ್ತಮವಾದಂತಹ ಲಾಭ ಬರಬೇಕು, ಜಾಬ್ ಸಿಗಬೇಕು. ಸೊ ನೀವಿಲ್ಲಿ ಎಷ್ಟು ಎಫೆಕ್ಟ್ ಆಗ್ತೀರಾ ಅಷ್ಟು ಗೌರ್ಮೆಂಟ್ ಜಾಬ್ ಸಿಗಬೇಕು ಸರಿ, ಬಟ್ ನೀವು ಹೇಗೆ ಸ್ಟಡಿ ಮಾಡ್ತೀರಾ, ಸೊ ಅದಕ್ಕೆ ನೀವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಓದ್ತಾ ಇದ್ದೀರಾ, ಎಲ್ಲ ಮೆಟೀರಿಯಲ್ ಉಂಟಾ, ನಿಮಗೆ ಎಷ್ಟು ಇಂಟ್ರೆಸ್ಟ್ ಉಂಟು, ನೀವು ಯಾವ ಥರ ಅಲ್ಲಿ ನಿಮ್ಮನ್ನು ನೀವು ಇನ್ವಾಲ್ವ್ ಮಾಡ್ಕೊಳ್ತಾ ಇದ್ದೀರಾ. ಸೊ ಇವಾಗ ಮನೆ ಕಟ್ಟಬೇಕಂತ ಇದ್ದೀರಾ, ಆಗ್ತದಾ ಅಂದರೆ ಮೇ ಬಿ ಅಂದರೆ ನೀವಿಲ್ಲಿ ಸ್ವಲ್ಪ ಅದರ ಬಗ್ಗೆ ಆಲೋಚನೆ ಮಾಡಬೇಕಾಗುತ್ತೆ, ಸರಿಯಾದ ಪ್ಲಾನಿಂಗ್ ಮಾಡಬೇಕಾಗುತ್ತೆ. ಬಿಸ್ನೆಸ್ ಚಿಕ್ಕದಿರಲಿ ದೊಡ್ಡದಿರಲಿ ಇಲ್ಲಿ ಪ್ಲಾನಿಂಗ್ ತುಂಬ ಮುಖ್ಯ. ನೀವು ಅಂದ್ಕೊಂಡ್ರೆ ಇದು ಆಗುತ್ತೆ, ನೀವು ಇಲ್ಲ ಇದು ನನ್ನಿಂದ ಆಗಲ್ಲ, ಸೊ ಬೇಡ ಇದು ಅಂದರೆ ಬಿಟ್ಬಿಟ್ರೆ ಸೊ ಇದು ಆಗಲ್ಲ. ಇಲ್ಲಿ ಫುಲ್ಲು ಕಂಪ್ಲೀಟಾಗಿ ನಿಮಗೆ ದೈವದೇವರ ಅನುಗ್ರಹ, ಆ ಏಂಜಲ್ಸ್ ಅನುಗ್ರಹ ಅನ್ನೋದು, ಸರ್ವಶಕ್ತನಾದ ಭಗವಂತನ ಆಶೀರ್ವಾದ ಅನ್ನೋದುಂಟು. ಮತ್ತು ಇದು ನಿಮ್ಮ ಮನಸ್ಸಿನ ಮೇಲೆ ತುಂಬ ಅಂದರೆ ನೀವು ಅಂದ್ಕೊಂಡ್ರೆ ಖಂಡಿತವಾಗಿಯೂ ಆಗುತ್ತೆ. ಹಾಗಾಗಿ ಇದರ ಮೇಲೆ ನಂಬಿಕೆ ಇಟ್ಟು ನಿಮಗೆ ಏನು ಬೇಕು ಅದರ ಕಡೆ ಸ್ವಲ್ಪ ಗುರಿಯನ್ನು ಇಟ್ಕೊಂಡು ಏನು ಅದಕ್ಕೆ ವರ್ಕ್ ಮಾಡಬೇಕು, ವರ್ಕ್ ಮಾಡಿ. ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ ಸಂಪೂರ್ಣವಾಗಿ ಉಂಟು. ಹಂಡ್ರೆಡ್ ಪರ್ಸೆಂಟ್ ನೀವು ಅಂದ್ಕೊಂಡಿದ್ದು ಇದು ಆಗುತ್ತೆ. ಯಾರೆಲ್ಲ ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡಿಕೊಂಡು ಪ್ರಶ್ನೆಯನ್ನು ಕೇಳಿದ್ದೀರಾ, ನಿಮ್ಮ ಪ್ರಶ್ನೆ ಏನೇ ಆಗಿರ್ಬೋದು, ಸಮಸ್ಯೆ ಆಗಿರ್ಬೋದು, ಆಸೆ ಕೋರಿಕೆ ಇರ್ಬೋದು, ಪುನೊಮ್ಮೆ ನೀವು ಈ ಪ್ರಶ್ನೆಯನ್ನು ಕೇಳ್ಕೊಳ್ಳಿ. ನಿಮ್ಮ ಇಷ್ಟ ದೈವ ದೇವರನ್ನು ನೆನಪು ಮಾಡ್ಕೊಳ್ಳಿ, ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳಿದ್ದೀರಾ, ಹಳದಿ ಬಣ್ಣದ ಹೂವನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ನಿಮಗೆ ಆನ್ಸರ್ ಬಂದುಬಿಟ್ಟು ಎಸ್, ನೀವು ಅಂದ್ಕೊಂಡಿದ್ದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಸೊ ಅದು ಜಾಬ್ ರಿಲೇಟೆಡ್ ಆಗಿರ್ಬೋದು, ನಿಮ್ಮ ಪ್ರೀತಿಯ ವಿಷಯದಲ್ಲಿರ್ಬೋದು, ಬಿಸ್ನೆಸ್ ಬಗ್ಗೆ ಇರಬಹುದು, ಅಥವಾ ಇನ್ಯಾವುದೇ ಕೆಲಸ ಟ್ರಾನ್ಸ್ಫರ್ ಆಗುತ್ತಾ ನನಗೆ, ಅಥವಾ ಪ್ರಮೋಷನ್ ಸಿಗುತ್ತಾ ಅನ್ನೋದು ಇರಬಹುದು, ನಮಗೆ ಲೈಫಲ್ಲಿ ಸ್ವಲ್ಪ ಬದಲಾವಣೆ ಬರುತ್ತಾ ಅನ್ನೋದು ಇರ್ಬೋದು. ಖಂಡಿತವಾಗಿಯೂ ನೀವು ಏನು ಅಂದ್ಕೊಂಡ್ರು ನಿಮಗೆ ಇಲ್ಲಿ ಒಂದು ಡಿವೈನ್ ಆಶೀರ್ವಾದ ಅನ್ನೋದು ಉಂಟು. ಹಾಗೆಯೇ ನಿಮ್ಮ ಇಷ್ಟ ದೈವ ದೇವರ ಅನುಗ್ರಹ, ಹಾಗೆಯೇ ಗುರು ಹಿರಿಯರ ಇಲ್ಲಿ ಸಂಪೂರ್ಣ ಅನುಗ್ರಹ ಅನ್ನೋದು ನಿಮಗೆ ಇಲ್ಲಿ ಕಾಣಿಸ್ತಾ ಉಂಟು ನನಗೆ. ಸೊ ಅಂದರೆ ಇಲ್ಲಿ ಒಂದು ನಿಮಗೆ ಸ್ಪೆಷಲ್ ಆಗಿ ನಿಮ್ಮ ಗುರು ಹಿರಿಯರ ಆಶೀರ್ವಾದ ನಿಮಗೆ ಎಲ್ಲವನ್ನು ತಂದುಕೊಡುತ್ತೆ. ಖಂಡಿತವಾಗಿಯೂ ನೀವು ಏನು ಅಂದ್ಕೊಂಡ್ರು ಆ ಕೆಲಸದಲ್ಲಿ ಸಕ್ಸಸ್ ಆಗುತ್ತೆ. ಸ್ವಲ್ಪ ನೀವು ಇಲ್ಲಿ ಫಸ್ಟ್ ಸ್ವಲ್ಪ ಸ್ಟಾರ್ಟಿಂಗಲ್ಲಿ ನಿಮ್ಮ ಮನಸ್ಸು ಚಂಚಲ ಆಗುವಂತಹ ಸಾಧ್ಯತೆ ಉಂಟು. ಬಟ್ ಅದು ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ. ಇಲ್ಲಿ ಯಾವುದಕ್ಕೂ ನೀವು ಭಯಪಡುವಂತಹ ಅವಶ್ಯಕತೆ ಇಲ್ಲ. ಏನಾಗುತ್ತೋ, ಸಕ್ಸಸ್ ಆಗುತ್ತಾ ಇಲ್ವಾ ಅಂತ. ಅದು ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಪ್ರೀತಿಯ ವಿಷಯ ಮನೆಯಲ್ಲಿ ಹೇಳಲಿಕ್ಕೆ ಇರ್ಬೋದು, ಅಥವಾ ಗೌರ್ಮೆಂಟ್ ಜಾಬ್ ಇರ್ಬೋದು, ಅಥವಾ ಇನ್ಯಾವುದೇ ವಿಷಯದ ಬಗ್ಗೆ ಪ್ರಾಬ್ಲಮ್ ಇರ್ಬೋದು, ನಿಮಗೆ ಕೋರ್ಟಿನಲ್ಲಿ ಕೇಸ್ ವಿನ್ ಆಗುತ್ತಾ ಇರ್ಬೋದು. ಸೊ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಇದು ಯಾಕೋ ಕಿರಿಕಿರಿ ಅನಿಸ್ಬೋದು, ಕರೆಕ್ಟಾಗಿ ಯಾವುದು ಆಗ್ತಾ ಇಲ್ಲ, ಇಲ್ಲಿ ನಾನು ಎಲ್ಲಿ ಎಡವಿ ಬೀಳ್ತೇನೋ ಅಂತ ನಿಮಗೆ ಅನಿಸ್ತಾ ಇರ್ಬೋದು. ಬಟ್ ಇಲ್ಲ, ಖಂಡಿತವಾಗಿಯೂ ನಿಮಗೆ ಅಂದರೆ ಇಲ್ಲಿ ನಿಮಗೆ ಖಂಡಿತವಾಗಿ ಇಲ್ಲಿ ಒಂದು ಸ್ಪೆಷಲ್ ಶಕ್ತಿ ಅನ್ನೋದು ನಿಮಗೆ ಒಂದು ಸಪೋರ್ಟ್ ಮಾಡ್ತಾ ಉಂಟು. ಸೊ ಅದು ನಿಮ್ಮ ಹಿರಿಯರಾಗಿರಬಹುದು, ಅಥವಾ ಡಿವೈನ್ ಇರ್ಬೋದು, ಅಥವಾ ನಿಮ್ಮ ಪೂರ್ವಜರು ಇರ್ಬೋದು. ಸೊ ಖಂಡಿತವಾಗಿ ಅವರ ಆಶೀರ್ವಾದ ನಿಮಗೆ ಉಂಟು. ಸೊ ಹಾಗಾಗಿ ನೀವು ಕೈ ಹಾಕುವಂತಹ ಎಲ್ಲ ಕೆಲಸದಲ್ಲೂ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ ಆಗುತ್ತೆ. ನೀವು ಏನು ಅಂದ್ಕೊಂಡ್ರೂ ಅದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ. ಮತ್ತು ಇಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಇದ್ದಂತಹ ಇಂಟ್ರೆಸ್ಟ್ ಸ್ವಲ್ಪ ಕಡಿಮೆ ಆಗುವಂತಹ ಚಾನ್ಸಸ್ ಉಂಟು. ಫಸ್ಟ್ ನೀವು ತುಂಬ ಇದು ಮಾಡ್ತಾ ಇರ್ತೀರಾ. ಸೊ ಖಂಡಿತವಾಗಿಯೂ ಅದು ಸ್ವಲ್ಪ ನಿಮಗೆ ಮನಸ್ಸು ಸ್ವಲ್ಪ ಚಂಚಲ ಆದಾಗ ಖಂಡಿತವಾಗಿಯೂ ನೀವು ಪ್ರಾರ್ಥನೆ ಮಾಡಿ, ನಿಮ್ಮ ಇಷ್ಟ ದೈವ ದೇವರನ್ನು ಪ್ರಾರ್ಥನೆ ಮಾಡೋದ್ರಿಂದ, ಮೆಡಿಟೇಷನ್ ಮಾಡೋದ್ರಿಂದ ನಿಮಗೆ ಮೈಂಡ್ ಕ್ಲಿಯರ್ ಆಗುತ್ತೆ. ಸೊ ಎಲ್ಲಿ ಕೂಡ ನಿಮಗೆ ಟೆನ್ಷನ್ ಆಗುವಂತಹ ಅಥವಾ ಅಲ್ಲಿಂದ ನೀವು ಅಂದರೆ ಕೆಲವೊಂದು ಸಲ ನೀವು ಮಾಡ್ತಾ ಮಾಡುವಾಗ ನಿಮಗೆ ಎಲ್ಲೋ ಒಂದು ಕಡೆ ಇದು ಬೇಡ ಅಂತ ಅನಿಸುವಂಥ ಚಾನ್ಸಸ್ ಉಂಟು, ಇದು ಆಗುತ್ತೆ, ಆ ಥರ ಒಂದು ಸೈನ್ ಕಾಣ್ತಾ ಉಂಟು. ಸೊ ಹಾಗಾಗಿ ನಿಮ್ಮ ಮನಸ್ಸಿನ ಮೇಲೆ ನಿಮಗೆ ಸ್ವಲ್ಪ ಹಿಡಿತ ಇರಲಿ, ಎಲ್ಲನೂ ನೀವು ಅಂದ್ಕೊಂಡ ಥರನೇ ಆಗುತ್ತೆ. ನಿಮಗೆ ಬೇಕು ಅಂದರೆ ಸಿಗುತ್ತೆ. ಖಂಡಿತವಾಗಿಯೂ ಇಲ್ಲಿ ನಿಮಗೆ ಡಿವೈನ್ ಸಪೋರ್ಟ್ ಅನ್ನೋದು, ನಿಮ್ಮ ಪೂರ್ವಜರ ಸಪೋರ್ಟ್ ಅನ್ನೋದು ತುಂಬ ಇಲ್ಲಿ ಆಶೀರ್ವಾದ ಅನ್ನೋದು ನಿಮಗೆ ಸಪೋರ್ಟ್ ಅಂದರೆ ನಿಮಗೆ ಅವರದ್ದೊಂದು ಆಶೀರ್ವಾದ ಸಿಗುತ್ತೆ. ಸೊ ಅದು ಯಾವುದೇ ರೂಪದಲ್ಲಿ ಇರ್ಬೋದು, ಖಂಡಿತವಾಗಿಯೂ ನಿಮಗೆ ಇಲ್ಲಿ ಸಕ್ಸಸ್ ಆಗುತ್ತೆ. ಯಾವುದಕ್ಕೂ ನೀವು ಭಯಪಡುವಂತಹ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸಂತೋಷವಾಗಿರಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆಯೇ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.